ನಾನು ನಾನು ಒಂದು ಶಪಥ ಮಾಡಿಬಿಟ್ಟಿದ್ದೀನಿ. ನಮ್ಮ ಅಕ್ಕಪಕ್ಕದ ಮನೆಯವರು ನನ್ನನ್ನು ಏನೇ ಅಂದರೂ ನಾನು ಅವರನ್ನು ತಿರುಗಿಸಿ ಬೈಯುವುದಿಲ್ಲ. ಬೈ ಬೈದರೆ ನನಗೆ ಏನು ಮಾಡುತ್ತಾರೆ ಗೊತ್ತಾ? ನೋಡಿ, ಬಟ್ಟೆ ಒಗೆದು ಒಣಗಾಕಿದ್ರೆ ಮೇಲೆ ಬಂದು ಎಲ್ಲ ಕತ್ತರಿಸಿ ಹರಿದು ಹಾಕಿ ಹೋಗುತ್ತಾರೆ. ಅದಕ್ಕೆ ನಾನು ನಮ್ಮ ಅಕ್ಕಪಕ್ಕದ ಮನೆಯವರ ಹತ್ರ ಜಗಳ ಇಟ್ಕೊಳ್ಳಲ್ಲ, ಸುಮ್ಮನೆ ಮನೆಯಲ್ಲಿ ಇದ್ದುಬಿಡ್ತೀನಿ. ಅವರು ಯಾವಾಗ ಯಾರು ಆಚೆ ಇರಲ್ವೋ ಆವಾಗ ಮೆತ್ತಗೆ ಹೋಗಿ ಸಿಸರ್ ಎತ್ಕೊಂಡು ಕಟ್ ಮಾಡಿಬಿಟ್ಟು ಹೋಗ್ಬಿಡ್ತಾರೆ. ನನ್ಗೆ ಗೊತ್ತಾಗುತ್ತೆ ಅವ್ರ ಜೊತೆ ಯಾರು ಜಗಳ ಮಾಡ್ತಾರೋ ಆವತ್ತು ಅವ್ರ ಬಟ್ಟೆ ಕಟ್ಟಾಗಿರುತ್ತೆ. ನನ್ಗೆ ಅರ್ಥ ಆಗುತ್ತೆ ಇದು ಇವ್ರ ಕೆಲಸನೇ ಅಂತ.